ಪೊಲೀಸರಿಂದ ಕುಖ್ಯಾತ ಮನೆಗಳ್ಳನ ಬಂಧನ. ಸುಮಾರು ಮೂವತ್ತೈದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಮೌಲ್ಯದ ಚಿನ್ನ, ಬೆಳ್ಳಿ, ಕಾರು ಹಾಗೂ ನಗದು ವಶ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಸಮಯದಲ್ಲಿ ಮಾಗಡಿ ಪಟ್ಟಣದ ಮನೆಯೊಂದರ ಬಾಗಿಲು ಒಡೆದು ಮನೆಯ ಬೀರುವಿನಲ್ಲಿದ್ದ ಚಿನ್ನಾಭರಣ, ಬೆಳ್ಳಿ ಆಭರಣ ಹಾಗೂ ನಗದು ಹಣವನ್ನು ಕಳ್ಳತನ ಮಾಡಿದ್ದ ಸುಮಾರು ಇನ್ನೂರ ಐವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಐದುನೂರು ಮುನ್ನೂರ ಮೂವತ್ತೊಂದು ಬಾರ್ ಮೂರು, ಮುನ್ನೂರ ಮೂವತ್ತೊಂದು ಬಾರ್ ನಾಲ್ಕು, ಮುನ್ನೂರ ಐದು ಬಾರ್ ಇಪ್ಪತ್ತೆರಡು ದಾಖಲಾಗಿತ್ತು. ಈ ಒಂದು ಪ್ರಕರಣದ ಆರೋಪಿ ಪತ್ತೆಗೆ ಮಾಗಡಿ ಪೊಲೀಸ್ ಠಾಣೆಯ ನೇತೃತ್ವದಲ್ಲಿ ಅಪರಾಧ ಪತ್ತೆ ಸಿಬ್ಬಂದಿಗಳನ್ನು ಒಳಗೊಂಡ ತಂಡವು ಆರೋಪಿಯನ್ನ ಮೈಸೂರು ಜಿಲ್ಲೆಯ ಜಯಪುರದಲ್ಲಿ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿಡಿದಿದ್ದು, ನಂತರ ಠಾಣೆಗೆ ಕರೆತಂದು ಬಂದು ಬಂಧನ ಕ್ರಮ ಜರುಗಿಸಿ ಮಾನ್ಯ ಸಿಜಿ ಮತ್ತು ಜೆಎಂಎಫ್ಸಿ ನ್ಯಾಯಾಲಯ ಮಾಗಡಿಗೆ ಹಾಜರುಪಡಿಸಿ ಪೊಲೀಸ್ ಬಂಧನಕ್ಕೆ ಪಡೆದು ವಿಚಾರಣೆ ಮಾಡಿದ್ದು, ಆರೋಪಿಯ ವಿವರ ತಿಳಿದು ಬಂದಿದೆ. ಆರೋಪಿ ಮೂರು ಮೊಹಮ್ಮದ್ ಖಾಲಿದ್ ಆ, ಖಾಲಿದ್ ಜಾಯೆದ್ ಅಬ್ದುಲ್ ರೆಹಮಾನ್ ಬಿನ್ ಲೇಟ್ ಮೊಹಮ್ಮದ್ ಸೈಯದ್, ನಲವತ್ತ್ಮೂರು ವರ್ಷ, ಮುಸ್ಲಿಂ ಜನಾಂಗ, ಹಾಲಿ ವಾಸ ನಂಬರ್ ಆರುನೂರ ನಲವತ್ತೇಳು, ಹತ್ತೊಂಬತ್ತನೇ ಕ್ರಾಸ್, ಎಲ್ ಆರ್ ನಗರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಜಿಲ್ಲೆ. ಸ್ವಂತ ವಾಸ ದಾಸನಗುತ್ತಿ ಗ್ರಾಮ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಈತನನ್ನು ವಿಚಾರಣೆ ಮಾಡಿ ಮಾಗಡಿ ಠಾಣೆಯ ಒಂದು, ಹಾವೇರಿ ಜಿಲ್ಲೆ ಬ್ಯಾಡಗಿ ಠಾಣೆಯ ಎರಡು, ಮೈಸೂರು ಜಿಲ್ಲೆ ಹುಣಸೂರು ಠಾಣೆಯ ಒಂದು, ಒಟ್ಟು ನಾಲ್ಕು ಮನೆಗಳ್ಳತನ ಪ್ರಕರಣಗಳನ್ನು ಪತ್ತೆ ಮಾಡಿದ್ದು, ಈತನಿಂದ ಮುನ್ನೂರ ಅರವತ್ತೊಂದು ಗ್ರಾಂ ಚಿನ್ನ, ಏಳ್ನೂರ ಅರವತ್ತೈದು ಗ್ರಾಂ ಬೆಳ್ಳಿ ಹಾಗೂ ಕಳ್ಳತನ ಮಾಡಿದ್ದ ಹಣದಿಂದ ತೆಗೆದುಕೊಂಡ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಒಂದು ಇನೋವಾ ಕಾರು ವಶಪಡಿಸಿಕೊಳ್ಳಲಾಗಿದೆ ಎನ್ನುವಂಥ ಮಾಹಿತಿ ನೀಡಲಾಗಿದೆ. ಇವುಗಳ ಒಟ್ಟು ಮೌಲ್ಯ ಅಂದಾಜು ರೂಪಾಯಿ ಮೂವತ್ತೈದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಆಗಿರುತ್ತೆ. ಈ ಒಂದು ಆರೋಪಿ ಈ ಹಿಂದೆ ಆ, ಪ್ರಕರಣದಲ್ಲಿ ದಸ್ತಗಿರಿಯಾಗಿದ್ದ ಆರೋಪಿ ಕಡೂರ್ ಸಾದಿಕ್ ಮೊಹಮ್ಮದ್ ಸಾದಿಕ್ ಮೊಹಮ್ಮದ್ ಕರೀಂ ಮೊಹಮ್ಮದ್ ಅರ್ಹಾನ್ ಚಂಗೋಲಿ ಬಿನ್ ಲೇಟ್ ಮೊಹಮ್ಮದ್ ಸೈಯದ್, ನಲವತ್ತು ವರ್ಷ, ವಾಸ ದಾಸನಗುತ್ತಿ ಗ್ರಾಮ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಹಾಲಿ ವಾಸ ಯಲಹಂಕ, ಬೆಂಗಳೂರು ಅವರು ಅಣ್ಣನಾಗಿದ್ದು, ಇವರೆಲ್ಲ ಆರೋಪಿಗಳು ಕಾರ್ನಲ್ಲಿ ಬಂದು ಬೀಗ ಹಾಕಿದ ಮನೆಗಳನ್ನು ಗುರುತಿಸಿ ಮನೆಯಲ್ಲಿ ಯಾರೂ ಇಲ್ಲವಂತ ಖಚಿತಪಡಿಸಿಕೊಂಡು ಮನೆಯ ಹಿಂಬಾಗಿಲನ್ನು ಬಲವಂತವಾಗಿ ಒಡೆದು ಹಾಗೂ ಮನೆಯ ಮುಂಬಾಗಿಲನ್ನು ಕೂಡ ಬಲವಂತವಾಗಿ ಒಡೆದು ಮನೆಯಲ್ಲಿದ್ದ ಚಿನ್ನ, ಬೆಳ್ಳಿ ಆಭರಣಗಳನ್ನು, ನಗದು ಹಣಗಳನ್ನು ಕಳ್ಳತನ ಮಾಡುವ ಪ್ರವೃತ್ತಿಯುಳ್ಳವರಾಗಿರ್ತಾರೆ. ಈ ಆರೋಪಿಗಳ ವಿರುದ್ಧ ಈ ಹಿಂದೆ ಶಿವಮೊಗ್ಗ, ಚಿತ್ರದುರ್ಗ, ಹಾವೇರಿ, ತುಮಕೂರು, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು, ಹಾಸನ, ಮೈಸೂರು ಕಡೆಗಳಲ್ಲಿ ನಲವತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ. ಆರೋಪಿಗಳು ಹಳೆಯ ಪ್ರಕರಣಗಳಲ್ಲಿ ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡು ಓಡಾಡ್ತಾ ಇದ್ದು, ಮಾನ್ಯ ನ್ಯಾಯಾಲಯವು ಜಾಮೀನು ರಹಿತ ವಾರೆಂಟನ್ನು ಹೊರಡಿಸಿದೆ. ಈ ಆರೋಪಿಯು ಬೆಂಗಳೂರಿನ ಬಸವನಗುಡಿ ಪೊಲೀಸ್ ಠಾಣೆಯಲ್ಲಿ ನಕಲಿ ಹೆಸರಿನಲ್ಲಿ ಒಂದು ನಕಲಿ ಪಾಸ್ಪೋರ್ಟ್ ಮಾಡಿಸಿಕೊಂಡಿದ್ದು, ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಎಂದು ಕಾರ್ಯಕ್ಕೆ ರಾಮನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಾರ್ತಿಕ್ ರೆಡ್ಡಿ ಐಪಿಎಸ್ ರವರು ಭಾಗವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಶ್ಲಾಘಿಸಿದ್ದಾರೆ.
ಈ ಪ್ರಕರಣದಲ್ಲಿ ಆರೋಪಿ ಮತ್ತು ಮಾಲನ್ನ ಪತ್ತೆ ಮಾಡುವ ಬಗ್ಗೆ ರಾಮನಗರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಕಾರ್ತಿಕ್ ರೆಡ್ಡಿ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಒಂದು ಟಿವಿ ಸುರೇಶ್ ಕೆಎಸ್ ಪಿಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಎರಡು ರಾಮಚಂದ್ರಯ್ಯ ಎನ್ಎಚ್ ಕೆಎಸ್ಪಿಎಸ್ ಹಾಗೂ ಮಾಗಡಿ ಉಪವಿಭಾಗದ ಉಪಾಧ್ಯಕ್ಷ ಉಪಾಧೀಕ್ಷಕರಾದ ಪ್ರವೀಣ್ ಎಂ ಕೆಎಸ್ಪಿಎಸ್ ಇವರ ನೇತೃತ್ವದಲ್ಲಿ ಮಾಗಡಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಜಿವೈ ಗಿರಿರಾಜ್, ಮಾಗಡಿ ಠಾಣಾ ಸಿಬ್ಬಂದಿಗಳಾದ ಬೀರಪ್ಪ, ಮಂಜುನಾಥ್, ಪ್ರಮೋದ್, ಮುನೀಂದ್ರ, ಮುತ್ತುರಾಜು, ನಾಗರಾಜ್, ವೀರಭದ್ರಪ್ಪ, ದಯಾನಂದ, ಸಿದ್ದರಾಮೇಶ್, ಶೈಲಜಾ, ಚಂದ್ರಶೇಖರ್ ಅವರು ಆರೋಪಿ ಮತ್ತು ಮಾಲು ಪತ್ತೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಆರೋಪಿಯ ದಸ್ತಗಿರಿ ಮತ್ತು ಮಾಲನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ರಾಮನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀಯುತ ಕಾರ್ತಿಕ್ ರೆಡ್ಡಿ ಐಪಿಎಸ್ ರವರು ಭಾಗವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿ.